ಒಕ್ಕೂಟಕ್ಕೆ ಬರೋಬ್ಬರಿ ಇನ್ನೂರ ತೊಂಬತ್ತು ಸ್ಥಾನ ಬರುವ ಸಾಧ್ಯತೆ ಇದೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಇತರೆ ಪಕ್ಷಗಳು ಒಟ್ಟು ಇಪ್ಪತ್ತಾರು ಬರುವಂತಹ ಸಾಧ್ಯತೆ ಇದೆ. ಅಂದ್ರೆ ಇಂಡಿಪೆಂಡೆಂಟ್ ಆಗಿ ನಿಂತಿದಾರಲ್ಲ ಅವ್ರು ಇಪ್ಪತ್ತಾರು ಸ್ಥಾನ. ಬಹುಮತ ಪಡೆಯುತ್ತಂತೆ ಇಂಡಿಯಾ ಒಕ್ಕೂಟ, I N D I A ಒಕ್ಕೂಟ ಈ ಸಲ ಬಹುಮತವನ್ನ ಪಡ್ಕೊಳ್ಳುತ್ತೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಪಕ್ಷಗಳ ಆಂತರಿಕ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಮುನ್ನಡೆ ಅಂತ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಅಂತ ವೈರಲ್ ಆಗಿರುವ ಸಮೀಕ್ಷೆ ಹೇಳ್ತಾ ಇದೆ. ಈ ಬಾರಿ ಎನ್ ಡಿ ಎಗೆ ಕೇವಲ ಇನ್ನೂರ ಇಪ್ಪತ್ತೇಳು ಸ್ಥಾನ. ಚುನಾವಣೆಯ ಫಲಿತಾಂಶಗಳಿಗಿಂತ ಮೊದಲೇ ಈಗ ಸಮೀಕ್ಷೆಗಳು ಸಾಕಷ್ಟು ಕುತೂಹಲಗಳನ್ನ ಕೆರಳಿಸ್ತಾ ಇದ್ದಾವೆ. ಪಕ್ಷಗಳ ಆಂತರಿಕ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಬಹುಪರಾಕ್ ಅಂತ ಜನ ಅಂದಿದ್ದಾರೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಈಗಾಗಲೇ ವೈರಲ್ ಆಗಿರುವಂತಹ ಸಮೀಕ್ಷೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಈ ಬಾರಿ ಎನ್ ಡಿ ಎಗೆ ಕೇವಲ ಇನ್ನೂರ ಇಪ್ಪತ್ತೇಳು ಸ್ಥಾನ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಆದ್ರೆ ಈ ಬಾರಿ ಇನ್ನೂರ ತೊಂಬತ್ತು ಸ್ಥಾನ ಇಂಡಿಯಾ ಒಕ್ಕೂಟ, ಇತರ ಪಕ್ಷಗಳ ಒಟ್ಟು ಇಪ್ಪತ್ತಾರು ಬರುವಂತಹ ಸಾಧ್ಯತೆ ಅನ್ನುವಂತಹ ಸಮೀಕ್ಷೆಗಳು ಈಗ ಸಾಕಷ್ಟು ಚರ್ಚೆ ಆಗ್ತದೆ. ಒಂದಿಷ್ಟು ಬಹುಮತ ಇಂಡಿಯಾ ಒಕ್ಕೂಟ ಪಡೆಯುತ್ತೆ ಅಂತ ಇಲ್ಲಿ ಹೇಳ್ತಾ ಇದೆ. ಇನ್ನು ಪಕ್ಷಗಳ ಆಂತರಿಕ.